ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ದೇವರ ವಾಕ್ಯವನ್ನು ಆಲಿಸೋಣ. ಮತ್ತಾಯ ಅಧ್ಯಾಯ 5, ವಾಕ್ಯ 13ರಿಂದ 16. ಈ ಧರೆಗೆ ನೀವೇ ಉಪ್ಪು. ಉಪ್ಪೇ ಸಪ್ಪೆಯಾಗಿ ಬಿಟ್ಟರೆ ಅದಕ್ಕೆ ಇನ್ನಾವುದರಿಂದ ಪುನಃ ರುಚಿ ಬಂದಿತು? ಇನ್ನು ಅದು ಕೆಲಸಕ್ಕೆ ಬಾರದ ವಸ್ತು. ಜನರು ಅದನ್ನು ಆಚೆ ಬಿಸಾಡುತ್ತಾರೆ, ದಾರಿಗರು ಅದನ್ನು ತುಳಿದು ಬಿಡುತ್ತಾರಷ್ಟೇ. ಜಗತ್ತಿಗೆ ನೀವೇ ಜ್ಯೋತಿ. ಬೆಟ್ಟದ ಮೇಲಿನ ಪಟ್ಟಣವನ್ನು ಮುಚ್ಚಿಡಲಾಗದು. ಅಂತೆಯೇ ಯಾರೂ ದೀಪವನ್ನು ಹಚ್ಚಿ ಬಟ್ಟಲ ಕೆಳಗೆ ಬಚ್ಚಿಡುವುದಿಲ್ಲ, ದೀಪಸ್ತಂಭದ ಮೇಲೆ ಇಡುತ್ತಾರೆ. ಆಗ ಅದು ಮನೆಯಲ್ಲಿರುವ ಎಲ್ಲರಿಗೂ ಬೆಳಕನ್ನು ಕೊಡುತ್ತದೆ. ಅದೇ ರೀತಿ ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ. ಹೀಗೆ ಅವರು ನಿಮ್ಮ ಸತ್ಕಾರ್ಯಗಳನ್ನು ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡಲಿ. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರರೇ, ನಿಮಗೆಲ್ಲರಿಗೂ ಈ ಶುಭ ಮುಂಜಾನೆಯ ಶುಭ ನಮನಗಳು. ದೇವರ ಆ ವಾಕ್ಯವನ್ನು ಆಲಿಸಿದೆವು. ಪ್ರಭು ಯೇಸುಸ್ವಾಮಿ ತಮ್ಮ ಬಹಿರಂಗ ಜೀವನದಲ್ಲಿ ಅನೇಕ ಜನರಿಗೆ ಶುಭ ಸಂದೇಶದ ಮುಖಾಂತರ ನೀವು ಏನಾಗಬೇಕು, ಏನಾಗಿದ್ದೀರಿ ಎಂಬುದನ್ನು ಆಗಾಗ ಪ್ರಬೋಧಿಸುವುದನ್ನು ನಾವು ನೋಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಬೆಟ್ಟದ ಮೇಲಿನ ಪ್ರಸಂಗದಲ್ಲಿ ಯೇಸುಸ್ವಾಮಿ ಅನೇಕ ಉಪಮೆಗಳನ್ನು ಉಪಯೋಗಿಸಿ ಜನರಿಗೆ ಬೋಧನೆ ಮಾಡ್ತಾ ಇದ್ರು. ಈ ಬೋಧನೆಗಳ ಮುಖಾಂತರ ಪ್ರಭು ಯೇಸುಸ್ವಾಮಿ ಒಂದು ವಿಷಯವನ್ನು ಜನರಿಗೆ ಮನದಟ್ಟು ಮಾಡ್ತಾ ಇದ್ರು.
ಕ್ರೈಸ್ತರು ಅಥವಾ ಯೇಸುಸ್ವಾಮಿ ಹಿಂಬಾಲಕರು ಸಾಮಾನ್ಯರಲ್ಲ. ಅವರಿಗೆ ವಿಶೇಷವಾದ ಒಂದು ಜವಾಬ್ದಾರಿ ಇದೆ. ಅವರು ವಿಶೇಷವಾದ ಕೆಲವು ವ್ಯಕ್ತಿಗಳಿಗೆ ಅವರು ಕಂಪೇರ್ ಮಾಡಿದ ಅಥವಾ ಅವರು ಹೋಲಿಸಿದ್ದಾರೆ. ಯಾಕೆಂದರೆ ಇವತ್ತಿನ ಶುಭ ಸಂದೇಶದಲ್ಲಿ ನಾವು ಆಲಿಸಿದ ಪ್ರಕಾರ, ನೀವು ಈ ಜಗತ್ತಿಗೆ ರುಚಿ ಕೊಡುವಂಥ ಉಪ್ಪಾಗಿದ್ದೀರಿ, ನೀವು ಈ ಜಗತ್ತಿನ ಬೆಳಕಾಗಿದ್ದೀರಿ ಎಂಬ ಸಂದೇಶವನ್ನು ಯೇಸು ಸ್ವಾಮಿ ಕೊಡ್ತಾ ಇದ್ದಾರೆ. ಅಂದರೆ ನೀನು ಉಪ್ಪಾಗಬೇಕು ಅಂತ ಅಲ್ಲ, ನೀನು ಬೆಳಕು ಆಗಬೇಕು ಅಂತ ಅಲ್ಲ, ಬದಲಾಗಿ ಈಗಾಗಲೇ ನನ್ನ ದೀಕ್ಷಾಸ್ನಾನ ಪಡೆದ ನಂತರ ನೀನು ಉಪ್ಪಾಗಿದ್ದೀಯಾ, ನನ್ನನ್ನು ಹಿಂಬಾಲಿಸಿದ ನಂತರ ನೀನು ಬೆಳಕಾಗಿದ್ದೀಯಾ ಎಂಬ ಸಂದೇಶವನ್ನು ಈ ವಾಕ್ಯದ ಮುಖಾಂತರ ನಮಗೆ ಕೊಡ್ತಾ ಇದ್ದಾರೆ. ಆದ್ದರಿಂದ ಏನು ಉಪ್ಪು ಮಾಡುತ್ತದೋ ಆ ಕೆಲಸವನ್ನು ನಾನು ಮಾಡಬೇಕು, ಬೆಳಕು ಏನು ಕೊಡುತ್ತದೋ ಅದನ್ನು ನಾನು ಕೊಡಬೇಕು. ಆಗ ಮಾತ್ರ ನಾನು ಯೇಸು ಸ್ವಾಮಿಯ ನಿಜವಾದ ಹಿಂಬಾಲಕನಾಗಲಿಕ್ಕೆ, ಹಿಂಬಾಲಕಿಯಾಗಲಿಕ್ಕೆ ಸಾಧ್ಯ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಈ ವಾಕ್ಯದ ಮುಖಾಂತರ ಇವತ್ತು ಯೇಸು ಸ್ವಾಮಿ ನನಗೆ ವಿಶೇಷವಾದ ಎರಡು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದೇನೆಂದರೆ, ನಾನು ಈ ಧರೆಗೆ ರುಚಿ ಕೊಡುವಂಥ ಉಪ್ಪಾಗಿದ್ದೇನೆ. ನಾನು ಈ ಧರೆಗೆ ರುಚಿ ಕೊಡುವಂಥ ಉಪ್ಪಾಗಿದ್ದೇನೆ. ನಾನು ಈ ಧರೆಗೆ ಬೆಳಕು ಕೊಡುವಂಥ ಒಂದು ಜ್ಯೋತಿಯಾಗಿದ್ದೇನೆ. ನೋಡಿ, ಯೇಸು ಸ್ವಾಮಿ ನೀನು ಬಂಗಾರ ಆಗಿದ್ದೀಯಾ, ಅಥವಾ ನೀನು ಬಂಗಾರ ಆಗಬೇಕು, ನೀನು ಹಣ ಆಗಬೇಕು, ನೀನು ವಜ್ರ ವೈಡೂರ್ಯ ಆಗಬೇಕು ಎಂಬುದನ್ನು ಹೇಳೋಲ್ಲ. ಬದಲಾಗಿ ಸಾಮಾನ್ಯವಾಗಿ ಸಿಗುವಂಥ, ಕಡಿಮೆ ಖರ್ಚಿನಲ್ಲಿ ಆಗುವಂಥ ಉಪ್ಪಿಗೆ ನಮ್ಮನ್ನು ಹೋಲಿಸಿದ್ದಾರೆ, ಅಥವಾ ನಾವು ಉಪ್ಪಾಗಿದ್ದೇವೆ ಅಂತ ಹೇಳ್ತಾರೆ. ಉಪ್ಪಿಗೆ ನಮ್ಗೊತ್ತು, ಜಾಸ್ತಿ ಹಣ ಕೊಡ್ಬೇಕಂತ ಇಲ್ಲ. 10 ರೂಪಾಯಿಗೆ 1 ಕೆಜಿ ಉಪ್ಪು ನಮಗೆ ಸಿಗುತ್ತೆ. ಅಥವಾ ಹಿಂದಿನ ಕಾಲದಲ್ಲಿ 1 ರೂಪಾಯಿಗೆ ನಮಗೆ 1 ಕೆಜಿ ಉಪ್ಪು ಸಿಗ್ತಾ ಇತ್ತು. ಈಗಲೂ ಕೂಡ ಉಪ್ಪಿಗೆ ಜಾಸ್ತಿ ಬೆಲೆ ಇಲ್ಲ. ಹಾಗಾದರೆ ಯೇಸು ನಮಗೆ ಈ ಒಂದು ಸಾಮಾನ್ಯ ವಸ್ತುವಿಗೆ ಯಾಕೆ ಹೋಲಿಸ್ತಾರೆ? ಬಂಗಾರಕ್ಕೆ ಹೋಲಿಸ್ಬೋದಿತ್ತು, ವಜ್ರಕ್ಕೆ ಹೋಲಿಸ್ಬೋದಿತ್ತು, ರತ್ನ ಹವಳಗಳಿಗೆ ಹೋಲಿಸ್ಬೋದಿತ್ತು. ಆದರೆ ಯೇಸು ಸ್ವಾಮಿ ಹಾಗೆ ಮಾಡೋಲ್ಲ. ಬದಲಾಗಿ ಸಾಮಾನ್ಯ ಜನರಿಗೆ ಸಾಮಾನ್ಯವಾಗಿ ಸಿಗುವಂಥ ವಸ್ತುವಿಗೆ ನಮ್ಮನ್ನು ಹೋಲಿಸ್ತಾರೆ. ನೀನು ಈ ಧರೆಗೆ ರುಚಿ ಕೊಡುವಂಥ ಉಪ್ಪಾಗಿದ್ದೀಯಾ. ಹಾಗಾದರೆ ಉಪ್ಪು ಏನು ಮಾಡುತ್ತೆ? ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಮ್ಗೆ ಗೊತ್ತು, ಉಪ್ಪು ರುಚಿ ಕೊಡುತ್ತೆ. ಅನೇಕ ಬಾರಿ ನಾವು ಯೋಚನೆ ಮಾಡ್ತಾ ಇದ್ದೇವೆ, ಉಪ್ಪು ರುಚಿ ಮಾತ್ರ ಕೊಡುತ್ತೆ ಅಂತ. ಅಲ್ಲ, ಉಪ್ಪು ರುಚಿಯ ಸಂಗಡ ಬೇರೆ ಬೇರೆ ಉಪಯೋಗಕ್ಕೆ ಕೂಡ ಬರುತ್ತೆ. ಉಪ್ಪನ್ನು ವಸ್ತು ಹಾಳಾಗದಂತೆ ನೋಡುತ್ತೆ, ಉಪ್ಪು ವಸ್ತು ಹಾಳಾಗದಂತೆ ನೋಡುತ್ತೆ.
ಉಪ್ಪು ಕೆಲವು ವಸ್ತುಗಳನ್ನು ಶುದ್ಧವಾಗಿಡುತ್ತೆ. ಉಪ್ಪನ್ನು ಮದ್ದನ್ನಾಗಿ ಬಳಸುವುದನ್ನು ನಾವು ನೋಡ್ತಾ ಇದ್ದೇವೆ. ಹೀಗೆ ಉಪ್ಪು ಕೇವಲ ರುಚಿ ಮಾತ್ರ ಕೊಡುವಂಥ ವಸ್ತುವಲ್ಲ, ಬದಲಾಗಿ ಉಪ್ಪಿನ ಮುಖಾಂತರ ಅನೇಕ ಒಳ್ಳೆಯ ಕೆಲಸಗಳು ಆಗ್ತಾ ಇವೆ, ನಡೀತಾ ಇವೆ. ಮೊದಲನೇದಾಗಿ ನಮ್ಗೊತ್ತು, ಉಪ್ಪು ರುಚಿ ಕೊಡುವಂಥ ಒಂದು ವಸ್ತು. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎಂಬ ನಾವು ಹಳೆಯ ಗಾದೆಯನ್ನು ಕೇಳ್ತಾ ಇದ್ದೇವೆ. ಈಗಲೂ ಕೂಡ ಆ ಒಂದು ಗಾದೆ ಪ್ರಸಕ್ತವಾಗಿದೆ. ಯಾಕಂದ್ರೆ ತಾಯಿಯಷ್ಟು ಪ್ರೀತಿ ಕೊಡುವಂಥ ವ್ಯಕ್ತಿ ಯಾರೂ ಇಲ್ಲ, ಉಪ್ಪಿನ ಹಾಗೆ ರುಚಿ ಕೊಡುವಂಥ ವಸ್ತು ಕೂಡ ಯಾವುದೂ ಇಲ್ಲ. ಎಷ್ಟೇ ನಾವು ರುಚಿಯಾದ ಅಡುಗೆ ಮಾಡಿದ್ರು, ಪಾಕ ಮಾಡಿದ್ರು, ಉಪ್ಪು ಅದಕ್ಕೆ ಹಾಕದೇ ಇದ್ದಾಗ ಖಂಡಿತವಾಗಿ ಅದರಿಂದ ಒಳ್ಳೆಯ ರುಚಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯೇಸು ಸ್ವಾಮಿ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ದೀಕ್ಷಾಸ್ನಾನ ಪಡೆದಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ, ದೀಕ್ಷಾಸ್ನಾನ ಪಡೆದಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ, ನನ್ನನ್ನು ಹಿಂಬಾಲಿಸುವಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ರುಚಿ ಕೊಡುವಂಥ ಉಪ್ಪಾಗಿದ್ದಾನೆ. ಆದ ಕಾರಣ ಹೇಗೆ ಉಪ್ಪು ರುಚಿ ಕೊಡುತ್ತೆ, ಹಾಗೆ ನಾನು ಕೂಡ ರುಚಿ ಕೊಡಬೇಕು. ಅಂದರೆ ನನ್ನ ಮಾತು, ನನ್ನ ನಡತೆ, ನನ್ನ ಒಳ್ಳೆಯ ಗುಣಗಳು ಇನ್ನೊಬ್ಬರೊಂದಿಗಿದ್ದಾಗ ಅದರಿಂದ ರುಚಿ ಬರುವಂಥ ವ್ಯಕ್ತಿ ನಾನಾಗಬೇಕು. ಅನೇಕ ಸಂದರ್ಭದಲ್ಲಿ ಹತ್ತಾರು ಮಂದಿ ಒಟ್ಟು ಸೇರಿದಾಗ, ಜಗಳ ಆಗುವಂಥ ಸಂದರ್ಭದಲ್ಲಿ ನಾನು ಅಲ್ಲಿದ್ದಾಗ ಅವರನ್ನು ಸಮಾಧಾನ ಪಡಿಸುವ ವ್ಯಕ್ತಿ ನಾನಾಗಬೇಕು. ನನ್ನಿಂದಾಗಿ ಅಲ್ಲಿ ಜಗಳ ಬರಬಾರ್ದು, ನನ್ನಿಂದಾಗಿ ಅಲ್ಲಿ ಅಸಮಾಧಾನ ಉಂಟಾಗಬಾರ್ದು, ನನ್ನಿಂದಾಗಿ ಅಲ್ಲಿ ಬೇರೆಯವರ ಸುದ್ದಿಗಳನ್ನು ಮಾತಾಡುವಂಥ ಹಂತಕ್ಕೆ ಬರಬಾರ್ದು. ನಾನಲ್ಲಿ ರುಚಿಯಾಗಿ ಪರಿವರ್ತನೆ ಹೊಂದಬೇಕು. ನನ್ನ ಮಾತುಗಳ ಮುಖಾಂತರ ಇನ್ನೊಬ್ಬರಿಗೆ ನೋವಾಗಬಾರ್ದು, ನನ್ನ ಮಾತಿನ ಮುಖಾಂತರ ಇನ್ನೊಬ್ಬರಿಗೆ ದುಃಖವಾಗಬಾರ್ದು. ಎಲ್ಲರನ್ನು ಕೂಡ ಪ್ರೀತಿಯಿಂದ ನೋಡುವಂಥ ಒಂದು ಒಳ್ಳೆಯ ಮನಸ್ಸು ನನ್ನಲ್ಲಿದ್ದಾಗ, ಪ್ರತಿಯೊಬ್ಬರ ದುಃಖವನ್ನು ದೂರ ಮಾಡುವಂಥ ಒಳ್ಳೆಯ ಮನಸ್ಸು ನನ್ನಲ್ಲಿದ್ದಾಗ, ನನ್ನ ಮಾತುಗಳ ಮುಖಾಂತರ ಇನ್ನೊಬ್ಬ ನೋವು, ಇನ್ನೊಬ್ಬರ ದುಃಖ ನೋವು ಶಮನಗೊಳ್ಳುವ ರೀತಿಯಲ್ಲಿದ್ದಾಗ ಖಂಡಿತವಾಗಿ ನಾನಲ್ಲಿ ಉಪ್ಪಾಗಿ ಪರಿವರ್ತನೆ ಹೊಂದುತ್ತೇನೆ. ಆದ ಕಾರಣ ನನ್ನ ಬೆರೆಯುವಿಕೆ, ನನ್ನ ಅಲ್ಲಿ ಒಂದು ಮಿಂಗ್ಲಿಂಗ್ ಅಂತ ಹೇಳ್ತೇವೆ, ನನ್ನ ಬೆರೆಯುವಿಕೆ ಅಲ್ಲಿ ಸಂತೋಷವನ್ನು ಕೊಡುವಂಥ ವ್ಯಕ್ತಿ ಆಗಬೇಕು. ಹೇಗೆ ಉಪ್ಪು ಸಾರಿಗೆ ಹಾಕಿದಾಗ ಅಲ್ಲಿ ರುಚಿ ಕೊಡುತ್ತೆ, ಅದು ತನ್ನಂತಾನೇ ಕರಗಿ ಅಲ್ಲಿ ರುಚಿ ಕೊಡುತ್ತೆ, ಹಾಗೆ ನಾನು ಕೂಡ ನನ್ನ ಮಾತುಗಳ ಮುಖಾಂತರ, ನನ್ನ ನಡತೆಯ ಮುಖಾಂತರ, ಚಿಕ್ಕ ಪುಟ್ಟ ಕೆಲಸದ ಮುಖಾಂತರ, ನಾನು ಕೊಡುವಂಥ ಒಂದು ನಗುವಿನ ಮುಖಾಂತರ ಅಲ್ಲಿ ಒಂದು ಶಾಂತವಾದ ಪ್ರಶಾಂತವಾದ ವಾತಾವರಣವನ್ನು ಉಂಟು ಮಾಡಲಿಕ್ಕೆ ಯೇಸು ಸ್ವಾಮಿ ನನಗೆ ಕರೆ ನೀಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ಅಲ್ಲಿ ಉಪ್ಪಾಗಿ ಜೀವಿಸಬೇಕು ಎಂಬ ಸಂದೇಶವನ್ನು ಯೇಸು ಸ್ವಾಮಿ ನಮಗೆ ಕೊಡ್ತಾ ಇದ್ದಾರೆ, ನನಗೆ ಕೊಡ್ತಾ ಇದ್ದಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಾನು ಹೇಳಿದೆ, ಉಪ್ಪು ವಸ್ತು ಹಾಳಾಗದಂತೆ ನೋಡುವಂಥ ಒಂದು ವಸ್ತು. ಹೌದು, ಹಿಂದಿನ ಕಾಲದಲ್ಲಿ ನಾವು ನೋಡ್ತಿರ್ಬೇಕಾದ್ರೆ ಫ್ರಿಡ್ಜ್ ಇದ್ದಿಲ್ಲ, ಆಗ ಈ ಸಂದರ್ಭದಲ್ಲಿ ಉಪ್ಪನ್ನು ಉಪಯೋಗಿಸಿ ಕೆಲವು ವಸ್ತುಗಳನ್ನು ನಾವು ಉಪ್ಪಿನಲ್ಲಿ ಮುಳುಗಿಸಿಡ್ತಿದ್ದೆವು ಅಥವಾ ಉಪ್ಪಿನೊಂದಿಗೆ ಇಡ್ತಿದ್ದೆವು. ಪ್ರತ್ಯೇಕವಾಗಿ ಮಾವಿನಕಾಯಿಗಳನ್ನು ಉಪ್ಪಿನಕಾಯಿ ಅಂತ ನಾವು ಹೇಳ್ತೇವೆ. ಹಲಸಿನ ಬೀಜಗಳನ್ನು ಅಥವಾ ಹಲಸಿನ ಹಣ್ಣನ್ನು ಕೂಡ ನಾವು ಉಪ್ಪಿನಲ್ಲಿ ಇಡ್ತಾ ಇದ್ದೇವೆ. ಅನೇಕ ಸಂದರ್ಭದಲ್ಲಿ ನಾವು ಮಾಂಸವನ್ನು ಕೂಡ ಸ್ವಲ್ಪ ಸಮಯಕ್ಕೆ ಉಪ್ಪಲ್ಲಿ ಮಿಕ್ಸ್ ಮಾಡಿ ಕಟ್ಟಿ ಇಡ್ತಾ ಇದ್ದದ್ದು ನನಗೆ ನೆನಪಿದೆ. ಯಾಕಂದರೆ ಉಪ್ಪಿಗೆ ಕೇವಲ ರುಚಿ ಕೊಡುವಂಥ ಶಕ್ತಿ ಮಾತ್ರವಲ್ಲ, ವಸ್ತುವನ್ನು ಹಾಳಾಗದಂತೆ ನೋಡಿಕೊಳ್ಳುವಂಥ ಒಂದು ಶಕ್ತಿ ಕೂಡ ಆ ಉಪ್ಪಿಗೆ ಇದೆ. ಅನೇಕ ಸಂದರ್ಭದಲ್ಲಿ ನೀವು ಕೂಡ ನೋಡಿರ್ಬೋದು, ನೆಲ್ಲಿಕಾಯಿನಾಗಿರ್ಬೋದು, ಕೆಲವು ಕಾಯಿ ವಸ್ತುಗಳನ್ನು ಉಪ್ಪಿನಲ್ಲಿ ಇಡ್ತಾ ಇದ್ರು. ಅನೇಕ ಸಮಯದವರೆಗೆ ಅದು ಹಾಳಾಗದಂತೆ ಉಳಿತಿತ್ತು. ನೀವು ಒಣ ಮೀನನ್ನು ಕೂಡ ನೀವು ನೋಡ್ಬೋದು, ಉಪ್ಪಿನಲ್ಲಿ ಇಡ್ತಾರೆ ಅದನ್ನು. ಅದಕ್ಕೆ ಜಾಸ್ತಿ ಉಪ್ಪು ನೀರನ್ನು ಹಾಕಿ ಅಥವಾ ಉಪ್ಪಿನಲ್ಲಿ ಮುಳುಗಿಸಿರ್ತಾರೆ. ಯಾಕಂದರೆ ತುಂಬ ಸಮಯದವರೆಗೆ ಅದು ಹಾಳಾಗೋದಿಲ್ಲ. ಆದ ಕಾರಣ ಉಪ್ಪಿಗೆ ಕೇವಲ ರುಚಿ ಕೊಡುವಂಥ ಶಕ್ತಿ ಮಾತ್ರವಲ್ಲ, ವಸ್ತುವನ್ನು ಹಾಳಾಗದಂತೆ ನೋಡಿಕೊಳ್ಳುವಂಥ ಒಂದು ವಿಶೇಷವಾದ ಗುಣ ಈ ಉಪ್ಪಿನಲ್ಲಿದೆ. ಹಾಗೆಯೇ ನಾನು ಕೂಡ ನನ್ನ ಬೆರೆಯುವಿಕೆಯಿಂದ, ನನ್ನ ಸಂಬಂಧದಿಂದ ನಮ್ಮ ಕುಟುಂಬದಲ್ಲಿ ಹಾಳಾದಂಥ ಒಂದು ಜಗಳ ಬರಬಾರ್ದು, ಹಾಳಾಗುವಂಥ ಒಂದು ವಾತಾವರಣ ಇರಬಾರ್ದು. ಯಾಕಂದ್ರೆ ನಾನು ಕ್ರೈಸ್ತ, ದೀಕ್ಷಾಸ್ನಾನ ಪಡೆದಂಥ ವ್ಯಕ್ತಿ, ನನ್ನ ಬೆರೆಯುವಿಕೆಯಿಂದ ಇನ್ನೊಬ್ಬರಿಗೆ ದುಃಖ ಅಲ್ಲಿ ಇರಬಾರ್ದು, ಇನ್ನೊಬ್ಬರ ಸಂಬಂಧದಲ್ಲಿ ಹಾಳಾಗಬಾರ್ದು, ನಾನಿದ್ದ ಕಾರಣ ಉಳಿದವರ ಮಧ್ಯೆ ಮನಸ್ತಾಪ ಇರಬಾರ್ದು. ಯಾಕಂದರೆ ನಾನು ಯೇಸುಸ್ವಾಮಿ ಹಿಂಬಾಲಕ, ನಾನು ಉಪ್ಪಾಗಿದ್ದೇನೆ. ಉಪ್ಪಾಗಿದ್ದುಕೊಂಡು ನಾನು ಸಂಬಂಧವನ್ನು ಹಾಳಾಗದಂತೆ ನೋಡುವಂಥದ್ದು ನನ್ನ ಜವಾಬ್ದಾರಿ. ಅನೇಕ ಸಂದರ್ಭದಲ್ಲಿ ನಾವು ಕುಟುಂಬದಲ್ಲಿ ನೋಡ್ತಾ ಇದ್ದೇವೆ, ಒಬ್ಬ ವ್ಯಕ್ತಿಯ ಮುಖಾಂತರ ಆ ಕುಟುಂಬದಲ್ಲಿ ಅಸಮಾಧಾನ ಉಂಟಾಗುತ್ತೆ, ಒಬ್ಬ ವ್ಯಕ್ತಿಯ ಕಾರಣದಿಂದ ಆ ಕುಟುಂಬದಲ್ಲಿ ಮನಸ್ತಾಪ ಉಂಟಾಗುತ್ತದೆ. ಆದರೆ ನನ್ನ ಜೀವನದಲ್ಲಿ ಹಾಗಾಗಬಾರ್ದು, ನನ್ನಿಂದ ಅಂಥ ಘಟನೆ ಉದ್ಭವ ಆಗಬಾರ್ದು. ಯಾಕಂದರೆ ನಾನು ಯೇಸುಸ್ವಾಮಿ ಹಿಂಬಾಲಕ, ನಾನು ಉಪ್ಪಾಗಿದ್ದುಕೊಂಡು ನಾನು ಇನ್ನೊಬ್ಬರ ಸಂಬಂಧ ಹಾಳಾಗದಂತೆ ನೋಡುವಂಥದ್ದು ನನ್ನ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ನಾನು ಚೆನ್ನಾಗಿ ನಿರ್ವಹಿಸಿದಾಗ ಮಾತ್ರ ಯೇಸುಸ್ವಾಮಿಯ ಹಿಂಬಾಲಕನಾಗಲಿಕ್ಕೆ ನನಗೆ ಸಾಧ್ಯ. ಮೂರನೇದಾಗಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಉಪ್ಪು ಕೇವಲ ವಸ್ತು ಹಾಳಾಗದಂತೆ ನೋಡೋದು ಮಾತ್ರವಲ್ಲ, ಆ ವಸ್ತುವನ್ನು ಶುದ್ಧವಾಗಿಡುವಂಥ ಕೂಡ ಒಂದು ವಿಶೇಷವಾದ ಕಾಳಜಿ ಆ ಉಪ್ಪಿಗಿದೆ, ಒಂದು ಗುಣ ಆ ಉಪ್ಪಿನಲ್ಲಿರುತ್ತೆ. ನಾವು ನೋಡಬೇಕಾದ್ರೆ ಕೆಲವು ರೀತಿಯ ಮೀನುಗಳನ್ನು ಉಪ್ಪಿನಲ್ಲಿ ಹಾಕಿ ತೊಳಿತಾರೆ. ಯಾಕಂದರೆ ಬೇರೆ ಸಾಮಾನ್ಯ ತೊಳೆಯುವಿಕೆಯಿಂದ ಆ ಮೀನಿನಲ್ಲಿದ್ದಂಥ ಕೊಬ್ಬಿನಾಂಶ ದೂರ ಆಗೋಲ್ಲ. ಕೆಲವು ಮಾಂಸಗಳನ್ನು ಕೂಡ ಹಾಗೇನೆ ಉಪ್ಪಿನ ನೀರಿನ ಮುಖಾಂತರ ಉಪ್ಪನ್ನು ಹಾಕಿ ಅದನ್ನು ತೊಳಿತಾರೆ. ಆಗ ಅದು ಶುದ್ಧವಾಗುತ್ತೆ, ಅದರ ಕೊಬ್ಬಿನಾಂಶ ಎಲ್ಲ ದೂರವಾಗುತ್ತೆ ಉಪ್ಪಿನ ಮುಖಾಂತರ. ಆದ ಕಾರಣ ಉಪ್ಪು ಶುದ್ಧವಾಗಿಡ್ಲಿಕ್ಕೆ ಕೂಡ ಕಾರಣವಾಗುತ್ತೆ.
ಕೆಲವು ಪಾತ್ರೆಗಳನ್ನು ಕೂಡ ಹಾಗೇನೆ ಉಪ್ಪಿನ ಮುಖಾಂತರ, ಉಪ್ಪು ಮತ್ತು ಇದ್ದಿಲಿನ ಮುಖಾಂತರ ತೊಳೆದಾಗ ಅದು ಶುದ್ಧವಾಗುತ್ತೆ, ಅದಕ್ಕೆ ಜಾಸ್ತಿ ಹೊಳಪು ಬರುತ್ತೆ. ಆದ ಕಾರಣ ಉಪ್ಪು ಕೇವಲ ರುಚಿ ಕೊಡೋದು ಮಾತ್ರ ವಸ್ತುವಲ್ಲ, ಶುದ್ಧವಾಗಿಡುವಂಥ ವಸ್ತು ಮಾತ್ರವಲ್ಲ, ಹಾಳಾಗದಂತೆ ಇಡುವಂಥ ವಸ್ತು ಮಾತ್ರವಲ್ಲ, ಅದು ವಸ್ತುಗಳನ್ನು ಶುದ್ಧವಾಗಿಡಲಿಕ್ಕೆ ಕೂಡ ಸಹಾಯವಾಗುತ್ತೆ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾನು ಈ ಧರೆಗೆ ಉಪ್ಪು ಅಂತ ಯೇಸು ಸ್ವಾಮಿ ಹೇಳ್ತಾರೆ. ಆದ ಕಾರಣ ನಾನು ಉಪ್ಪಾಗಿ ಈ ಒಂದು ನನ್ನ ಗೆಳೆಯರ ಸಂಗಡ ಆಗಿರ್ಬೋದು, ಕುಟುಂಬದಲ್ಲಿ ಆಗಿರ್ಬೋದು, ಸಂಬಂಧ ಹಾಳಾಗದಂತೆ ನೋಡೋದು ಮಾತ್ರವಲ್ಲ, ಶುದ್ಧವಾದ ಸಂಬಂಧ ಅಲ್ಲಿ ಏರ್ಪಡಲಿಕ್ಕೆ ನಾನು ಕಾರಣ ಆಗಬೇಕು. ನನ್ನಿಂದಾಗಿ ಅಲ್ಲಿ ಮನಸ್ತಾಪ ಆಗಿರ್ಬೋದು, ಅಶುದ್ಧತೆ ಆಗಿರ್ಬೋದು ಇರಬಾರ್ದು. ಬದಲಾಗಿ ನನ್ನಿಂದಾಗಿ ಎಲ್ಲ ಕುಟುಂಬಗಳು ಪ್ರೀತಿಯಿಂದ ಅನ್ಯೋನ್ಯತೆಯಿಂದ ಬಾಳುವಂತಾದಾಗ ಮಾತ್ರ ಯೇಸು ಸ್ವಾಮಿಯ ಹಿಂಬಾಲಕನಾಗಲಿಕ್ಕೆ ನನಗೆ ಸಾಧ್ಯ. ಮಾತ್ರವಲ್ಲ, ಯೇಸು ಹೇಳಿದಂತೆ ನೀನು ಉಪ್ಪಾಗಿದ್ಯಾ, ಉಪ್ಪಾಗಿ ಜೀವಿಸಲಿಕ್ಕೆ ನನಗೆ ಸಾಧ್ಯ. ನಾಲ್ಕನೇದಾಗಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾನು ಹೇಳಿದೆ ಉಪ್ಪು ಕೇವಲ ರುಚಿ ಕೊಡುವಂಥ ವಸ್ತು ಮಾತ್ರವಲ್ಲ, ವಸ್ತನ್ನು ಹಾಳಾಗಿಡದಂತೆ ಅದು ನೋಡುತ್ತೆ, ವಸ್ತುವನ್ನು ಶುದ್ಧವಾಗಿಡುವಂತೆ ಕೂಡ ಅದು ನೋಡುತ್ತೆ. ಮಾತ್ರವಲ್ಲ, ಉಪ್ಪನ್ನು ಮದ್ದನ್ನಾಗಿ ಕೂಡ ನಾವು ಬಳಸ್ತೇವೆ. ಉಪ್ಪಿನಲ್ಲಿ ಮದ್ದಿನ ಗುಣ ಇದೆ. ಅನೇಕ ಸಂದರ್ಭದಲ್ಲಿ ನಮ್ಮ ಕಾಲಿನಲ್ಲಿ ಏನಾದರೂ ಕಜ್ಜಿ ಆದಾಗ, ತುರಿಕೆ ಆದಾಗ ಉಪ್ಪು ನೀರಿನಲ್ಲಿ ಹಾಕಿದಾಗ ಆ ಕಾಲು ಕ್ಲೀನ್ ಆಗುತ್ತೆ ಅಥವಾ ಆ ನಮ್ಮ ತುರಿಕೆ ಎಲ್ಲ ದೂರವಾಗುತ್ತೆ. ಅನೇಕ ಸಂದರ್ಭದಲ್ಲಿ ನಾವು ಚಿಕ್ಕದಿರುವಾಗ ಸಮುದ್ರ ನೀರಿಗೆ ಹೋದಾಗ ಕಾಲನ್ನು ಹಾಕಿ ಕಾಲಿನಲ್ಲಿದ್ದಂಥ ಎಲ್ಲ ಕೊಳೆ ದೂರ ಆಗುತ್ತೆ, ಕಾಲಿನಲ್ಲಿದ್ದ ಎಲ್ಲ ಕಜ್ಜಿ ಗಾಯಗಳು ದೂರ ಆಗುತ್ತೆ ಅಂತ ನಮಗೆ ಹಿರಿಯರು ಹೇಳಿದ ನೆನಪು. ಹೌದು, ಉಪ್ಪನ್ನು ಮದ್ದನ್ನಾಗಿ ಕೂಡ ಬಳಸ್ತಾರೆ. ಚಿಕ್ಕ ಮಕ್ಕಳಿಗೆ ಹೊಟ್ಟೆ ನೋವು ಅಂತ ಆದಾಗ ಬಿಸಿ ನೀರಲ್ಲಿ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಹಾಕಿದಾಗ, ಕುಡಿದಾಗ ಮಕ್ಕಳ ಹೊಟ್ಟೆ ನೋವು ದೂರ ಆಗುತ್ತೆ. ಆದ ಕಾರಣ ಉಪ್ಪು ಒಂದು ಮದ್ದಿನ ರೂಪದಲ್ಲಿ ಕೂಡ ಉಪಯೋಗಿಸುವುದನ್ನು ನಾವು ಹಿಂದಿನ ಕಾಲದಲ್ಲಿ ನೋಡ್ತಾ ಇದ್ದೆವು, ಈಗಲೂ ಕೂಡ ನೋಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ನಾನು ಮಿಷನಲ್ಲಿದ್ದಾಗ ಸ್ಕೂಲಿಗೆ ಬರುವಂಥ ಚಿಕ್ಕ ಚಿಕ್ಕ ಮಕ್ಕಳು ಬೆಳಿಗ್ಗೆ ಬಂದಾಗ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳ್ತಿರ್ಬೇಕಾದ್ರೆ ನಾನು ಅವರಿಗೆ ಸ್ವಲ್ಪ ಬಿಸಿ ನೀರಲ್ಲಿ ಉಪ್ಪನ್ನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೆ. ಮಕ್ಕಳದನ್ನು ಕುಡಿದಾಗ ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಅವರಿಗೆ ಹೊಟ್ಟೆ ನೋವು ದೂರ ಆಗ್ತಿತ್ತು. ಯಾಕಂದರೆ ಅದೊಂದು ಉಪ್ಪಿನಲ್ಲಿರುವಂಥ ಒಂದು ವಿಶೇಷವಾದ ಒಂದು ಅಂಶ. ಹೀಗೆ ಉಪ್ಪು ಅನೇಕ ಗುಣಗಳನ್ನು ಹೊಂದಿದೆ, ಅನೇಕ ಗುಣಗಳಿಂದ ಈ ಉಪ್ಪು ಇದೆ. ಆದ ಕಾರಣ ಯೇಸು ಸ್ವಾಮಿ ಹೇಳ್ತಾರೆ, ನೀವು ಕೂಡ ಉಪ್ಪಾಗಿದ್ದೀರಿ. ಉಪ್ಪು ಏನು ಮಾಡುತ್ತೆ ಅದನ್ನು ನೀವು ಮಾಡಬೇಕು. ನಾನು ಕೂಡ ಮದ್ದಾಗಬೇಕು. ನನ್ನ ನಗು, ನನ್ನ ಮಾತು ದುಃಖದಲ್ಲಿದ್ದವರಿಗೆ ನೋವು ಶಮನ ಕೊಡುವಂಥ ಮಾತುಗಳಾಗಬೇಕು. ಅನೇಕ ಮಂದಿ ಬೇಸರದಲ್ಲಿದ್ದಾರೆ, ನಾನು ಅವರ ಮಾತನ್ನು ಆಲಿಸ್ತೇನೆ, ನನ್ನ ಆಲಿಸುವಿಕೆಯಿಂದ ಅವರಿಗೆ ಸ್ವಲ್ಪ ಮನಃಶಾಂತಿ ಸಿಗಬೇಕು. ಯಾರೋ ಒಬ್ಬರು ದುಃಖದಲ್ಲಿದ್ದಾರೆ, ಅವರಿಗೆ ನಾನು ಕೆಲವು ಸಮಾಧಾನದ ಮಾತನಾಡ್ತೇನೆ. ಆ ನನ್ನ ಸಮಾಧಾನದ ಮಾತಿನಿಂದ ಆತನ ರೋಗ ದೂರವಾಗುವಂಥ ವ್ಯಕ್ತಿತ್ವ ನನ್ನದಾಗಬೇಕು. ಅದೇ ನಾನು ಉಪ್ಪಾಗಬೇಕು ಎಂಬುದಾಗಿ ಯೇಸು ಸ್ವಾಮಿ ಹೇಳಿದಂಥ ಮಾತು. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸು ಸ್ವಾಮಿ ನಮಗೆ ಬಂಗಾರ ಆಗಬೇಕು ಅಂತ ಹೇಳಿಲ್ಲ, ವಜ್ರ ಆಗ್ಬೇಕಂತ ಹೇಳಿಲ್ಲ, ಬದಲಾಗಿ ಸಾಮಾನ್ಯವಾದ ಉಪ್ಪು ನೀವು ಆಗಿದ್ದೀರಾ. ಆ ಉಪ್ಪು ಏನು ಮಾಡುತ್ತೆ ಹಾಗೆ ನೀವು ಕೂಡ ಸಮಾಜದಲ್ಲಿ ಮಾಡಿದಾಗ ಖಂಡಿತವಾಗಿ ನೀವು ನನ್ನ ಹಿಂಬಾಲಕರಾಗಲಿಕ್ಕೆ ಸಾಧ್ಯ ಎಂಬುದಾಗಿ ಯೇಸು ಸ್ವಾಮಿ ಇಲ್ಲಿ ನಮಗೆ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾವು ಕೂಡ ಉಪ್ಪಿನ ಹಾಗೆ ರುಚಿ ಕೊಟ್ಟು ಸಂಬಂಧ ಹಾಳಾಗದಂತೆ, ಎಲ್ಲರೊಂದಿಗೆ ಪ್ರೀತಿಯಿಂದ ಬೆಳೆಯುವಂತೆ, ಹಾಗೆಯೇ ಅನೇಕರಿಗೆ ನಮ್ಮ ಮಾತಿನ ಮುಖಾಂತರ, ನಗುವಿನ ಮುಖಾಂತರ ಮದ್ದಾಗುವಂತೆ ಕೃಪೆ ಯೇಸು ಸ್ವಾಮಿ ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾವು ಉಪಯೋಗಿಸಬೇಕಷ್ಟೇ. ಹಾಗೆಯೇ ಯೇಸು ಸ್ವಾಮಿ ಹೇಳ್ತಾರೆ, ನೀನು ಬೆಳಕಾಗಿದ್ದೀಯಾ, ಕೇವಲ ಉಪ್ಪು ಮಾತ್ರವಲ್ಲ, ನೀನು ಬೆಳಕಾಗಿದ್ದೀಯಾ. ಬೆಳಕು ಕೂಡ ಹಾಗೇನೆ, ಸಾಮಾನ್ಯವಾಗಿ ನಾವು ಬೆಳಕನ್ನು ನೋಡ್ತಾ ಇದ್ದೇವೆ. ಬೆಳಕಿಗೆ ನಾವು ಜಾಸ್ತಿ ಖರ್ಚು ಮಾಡಬೇಕಂತ ಕೂಡ ಇಲ್ಲ, ಎಲ್ಲ ಕಡೆ ಬೆಳಕಿದೆ. ಹಾಗೇನೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಕೂಡ ಬೆಳಕಾಗಬೇಕು, ನಾನು ಬೆಳಕಾಗಿದ್ದು ಇನ್ನೊಬ್ಬರಿಗೆ ದಾರಿ ತೋರಿಸ್ಬೇಕು. ಇನ್ನೊಬ್ಬ ಕೆಟ್ಟ ದಾರಿಯಲ್ಲಿ ನಡಿಬೇಕಾದ್ರೆ ಆತನಿಗೆ ನೇರವಾದ ದಾರಿಯನ್ನು ನಾನು ತೋರಿಸಬೇಕು. ಯಾರೋ ಒಬ್ಬ ಅಡ್ಡ ದಾರಿಯಲ್ಲಿ ನಡೀತಿರ್ಬೇಕಾದ್ರೆ ಆತನಿಗೆ ನಾನು ನೇರ ದಾರಿ ತೋರಿಸಬೇಕು. ಯಾರೋ ಒಬ್ರು ಕೆಟ್ಟ ಅಭ್ಯಾಸದಲ್ಲಿ ತೊಡಗಿದ್ರೆ ಅವರಿಗೆ ನಾನು ಒಳ್ಳೆ ಹಾದಿಯನ್ನು ತೋರಿಸಬೇಕು. ಅದು ತಪ್ಪು, ಅದು ಸರಿಯಲ್ಲ, ಹೀಗೆ ಅವರಿಗೆ ಬೋಧನೆ ಮಾಡುವಂತ ಹೇಳುವಂತ ಬೇಕು. ಹೇಗೆ ಬೆಳಕು ದಾರಿ ತೋರಿಸುತ್ತೆ, ಹಾಗೆ ನಾನು ಕೂಡ ಯೇಸು ಸ್ವಾಮಿ ಹಿಂಬಾಲಕನಾಗಿ ದೇವರ ವಾಕ್ಯದ ಪ್ರಕಾರ ಜೀವಿಸಿ ಇನ್ನೊಬ್ಬರಿಗೆ ದಾರಿ ತೋರಿಸಬೇಕು ಎಂಬ ಸಂದೇಶವನ್ನು ಯೇಸು ಸ್ವಾಮಿ ನನಗೆ ಈ ವಾಕ್ಯದ ಮುಖಾಂತರ ಕೊಡ್ತಾ ಇದ್ದಾರೆ. ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಉಪ್ಪು ಮತ್ತು ಬೆಳಕು ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ಒಂದು ಅಂಶ. ಯೇಸು ಸ್ವಾಮಿ ಕೂಡ ಅದೇ ಹೇಳ್ತಾರೆ, ನೀನು ಉಪ್ಪಾಗಿದ್ಯಾ, ನೀನು ಬೆಳಕಾಗಿದ್ಯಾ. ಹೇಗೆ ಬೆಳಕು ಇನ್ನೊಬ್ಬರಿಗೆ ದಾರಿ ತೋರಿಸುತ್ತೆ, ಹಾಗೆ ನಾನು ಕೂಡ ದಾರಿ ತೋರಿಸಿದಾಗ ಹೇಗೆ ಬೆಳಕು ಇನ್ನೊಂದು ವಸ್ತುವನ್ನು ಬೆಳಿಲಿಕ್ಕೆ ಸಹಾಯ ಮಾಡುತ್ತೆ. ನಿಮ್ಗೆ ಗೊತ್ತು, ಕೆಲವು ಗಿಡಗಳು ಬೆಳಕಿಗೆ ಮಾತ್ರ ಅದು ಚೆನ್ನಾಗಿ ಬೆಳೆಯುತ್ತೆ. ಪ್ರತ್ಯೇಕವಾಗಿ ತೆಂಗಿನ ಸಸಿ ನೀವು ಕತ್ತಲೆಯಲ್ಲಿ ನೆಟ್ಟರು ಕೂಡ ಅದು ಬೆಳಕಿನ ಕಡೆಗೆ ಮುಖ ಮಾಡಿ ಮುಂದೆ ಹೋಗುತ್ತೆ. ಹಾಗೆಯೇ ಬೆಳಕು ವಸ್ತು ಬೆಳಿಲಿಕ್ಕೆ ಕೂಡ ಕಾರಣಕರ್ತವಾಗುತ್ತೆ, ಸಾಧ್ಯ ಮಾಡಿಸುತ್ತೆ. ಹಾಗೆ ನಾನು ಕೂಡ ಒಬ್ಬ ಕ್ರೈಸ್ತನಾಗಿ, ಯೇಸು ಸ್ವಾಮಿ ಹಿಂಬಾಲಕನಾಗಿ ಇನ್ನೊಬ್ಬರಿಗೆ ಬೆಳಿಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನನ್ನ ಪ್ರೋತ್ಸಾಹದ ಮಾತುಗಳು, ನನ್ನ ಸಂತೋಷಕರವಾದ ಮಾತುಗಳು, ನನ್ನ ಒಳ್ಳೆಯ ಮಾತುಗಳು ಇನ್ನೊಬ್ಬರಿಗೆ ಬೆಳಿಲಿಕ್ಕೆ ಸಾಧ್ಯವಾಗಬೇಕು. ಯಾರೊಬ್ಬರು ಒಂದು ಚೆನ್ನಾಗಿ ಕೆಲಸ ಮಾಡ್ತಾರೆ, ಒಬ್ಬ ಹುಡುಗ ಚೆನ್ನಾಗಿ ಕಲಿತಾ ಇದ್ದಾನೆ, ಎಲ್ಲ ಚಟುವಟಿಕೆಗಳಿಗೆ ತುಂಬ ಮುಂದಿದ್ದಾನೆ, ಅಂಥ ವ್ಯಕ್ತಿಗೆ ನಾನು ಇನ್ನೂ ಸ್ವಲ್ಪ ಪ್ರೋತ್ಸಾಹ ಕೊಟ್ಟಾಗ ಆತನಿಗೆ ಇನ್ನೂ ಸ್ವಲ್ಪ ಸಂತೋಷವಾಗುತ್ತೆ. ಯಾವೊಬ್ಬ ವ್ಯಕ್ತಿಗೆ ನಾನು ಸ್ವಲ್ಪ ಸಂತೋಷ ಕೊಟ್ಟಾಗ ಅಥವಾ ಆತನಿಗೆ ಪ್ರೋತ್ಸಾಹ ಕೊಟ್ಟಾಗ ಆತ ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಳೀತಾನೆ. ಹೇಗೆ ಬೆಳಕು ಇತರಿಗೆ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ, ಹಾಗೆ ನಾನು ಕೂಡ ಒಬ್ಬ ಕ್ರೈಸ್ತನಾಗಿ ಯೇಸು ಸ್ವಾಮಿ ಹಿಂಬಾಲಕನಾಗಿ ಇತರರಿಗೆ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಾಗ ಖಂಡಿತವಾಗಿ ಯೇಸು ಸ್ವಾಮಿಯ ಪ್ರೀತಿಯ ಮಗ ಮಗಳಾಗಲಿಕ್ಕೆ ಸಾಧ್ಯ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಅವಕಾಶವಿದ್ದಾಗ ನೀವು ಅದನ್ನು ಓದಿ. ಮತ್ತಾಯ ಅಧ್ಯಾಯ 5 ವಾಕ್ಯ 13 ಮತ್ತು 14, ಯೇಸು ಸ್ವಾಮಿ ನೀನು ಉಪ್ಪಾಗಿದ್ಯಾ ಬೆಳಕಾಗಿದೆಯಾ ಎಂಬುದು ಹೇಳುತ್ತೆ. ಅದೇ ಉಪ್ಪು ನಾನಾಗಿ, ಅದೇ ಬೆಳಕು ನಾನಾಗಿ ಅನೇಕ ಜನರಿಗೆ, ಕ್ರೈಸ್ತರಿಗೆ ಮಾತ್ರವಲ್ಲ ಇತರ ಧರ್ಮದ ಜನರಿಗೆ ಕೂಡ ಬೆಳಕಾಗಿ ಜೀವಿಸಲು, ರುಚಿ ಕೊಡುವಂಥ ವ್ಯಕ್ತಿಯಾಗಿ ಜೀವಿಸಲು ಬೇಕಾದಂಥ ಕೃಪೆ ಯೇಸು ಸ್ವಾಮಿ ನಮಗೆ ನೀಡಲಿ ಎಂಬುದಾಗಿ ನಾವು ಈ ವೇಳೆಯಲ್ಲಿ ಪ್ರಾರ್ಥಿಸೋಣ.
ಪ್ರಭು ಯೇಸುವೆ, ನಿಮ್ಮ ವಾಕ್ಯವನ್ನು ಆಲಿಸಲಿಕ್ಕೆ ಈ ಒಂದು ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ನಾನು ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾನು ಕೂಡ ನೀವು ಹೇಳಿದಂತೆ ರುಚಿ ಕೊಡುವಂಥ ಉಪ್ಪಾಗಿ, ದಾರಿ ತೋರಿಸುವಂಥ ಬೆಳಕಾಗಿ ಜೀವಿಸಲು ಬೇಕಾದಂಥ ಅನುಗ್ರಹವನ್ನು, ನಿಮ್ಮ ಕೃಪೆಯನ್ನು ನನಗೆ ನೀಡಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ, ಆಮೇನ್.